ಪ್ರೂವ್ ದೆಮ್ ರಾಂಗ್ ಅಂತ. Prove them wrong, prove them wrong ಅಂತಂದ್ರೆ, ಪ್ರೂವ್ ದೆಮ್ ರಾಂಗ್ ಅಂದ್ರೆ ಬಹಳಷ್ಟು ನಿನ್ ಬಗ್ಗೆ ಅನ್ಕೊಂಡಿರ್ತಾರೆ, ಏನೋ ಏನ್ ಇವನ್ ಕೈಯಿಂದ ಏನ್ ಮಾಡಕ್ಕಾಗ್ತದ ಅಂತ ಅನ್ಕೊಂಡಿರ್ತಾರೆ. ಅದ್ರಾಗ ಬಹಳ ಜನ ನಿಮ್ಮನ್ನ ಕಾಲ್ ಎಳೆಯುವಂತ ಪ್ರಯತ್ನವನ್ನ ಮಾಡ್ತಿರ್ತಾರೆ. ನಿಮ್ಗೆಲ್ಲ ಇನ್ನೂ ಆ ರೀತಿ ಅನುಭವ ಆಗಿದೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ನನಗ್ ಮಾತ್ರ ಬಹಳಷ್ಟು ಆ ರೀತಿಯಾದ ಅನುಭವಗಳು ಆಗಿದೆ. ಬಹಳಷ್ಟು ಸಾರಿ, ಎರಡ್ ಮೂರ್ ಸಾರಿ ನಮ್ಮನ್ನ ಎಳೆದು ಎಳೆದು ಕೆಳಗುಗಿಯುವಂತ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಅವರೆಲ್ಲ ಬಿಟ್ಟು ಹೋದ್ರು, ಅದನ್ನ ನಾವ್ ಇನ್ನೂ ಉಳ್ಕೊಂಡಿದ್ದೀವಿ. ಅವರು ಉದ್ಧಾರ ಆಗ್ಲಿಲ್ಲ, ನಮ್ನು ಕೂಡ ಇನ್ನೂ ಒಂದ್ ಬೇರೆ ಹಂತಕ್ಕೆ ಹೋಗ್ಬೇಕಿತ್ತು, ಹೋಗೋದಕ್ಕೆ ಬಿಡ್ಲಿಲ್ಲ. ನೀವು ಕೂಡ ಅಂತವ್ರನ್ನ ಅಂತವ್ರ ಮುಂದೆ ಪ್ರೂವ್ ಮಾಡ್ಬೇಕಿದೆ, ನೀನ್ ಅನ್ಕೊಂಡದ್ದು ತಪ್ಪು, ನೀನ್ ಪ್ರೂವ್ ನೀನ್ ಅನ್ಕೊಂಡದ್ದು ತಪ್ಪು ಅಂತೇಳಿ ನಾವು ಪ್ರೂವ್ ಮಾಡ್ಬೇಕಾದಂತ ಅವಶ್ಯಕತೆ ಇದೆ. ಓಕೆ, ಆ ಕಾರಣಕ್ಕಾಗಿ ಅಂಶವನ್ನು ಹೇಳ್ತಾ ನೇರವಾಗಿ ವಿಷಯವನ್ನು ಆರಂಭಿಸೋಣ. ಅದಕ್ಕಿಂತ ಮುಂಚೆ ಈಗಾಗಲೇ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಆ, ಒಂದು one seventy one eighty post S D A ಮತ್ತು ಎಫ್ ಡಿ ಎ, ಆಮೇಲೆ B M T C conductor post ಎಲ್ಲ ಸೇರಿ ಒಂದು ಏಳುನೂರು ಪೋಸ್ಟ್ ನೋಟಿಫಿಕೇಶನ್ ಆಗಿದೆ. ಒಂದು ಏಳ್ನೂರು ನೋಟಿಫಿಕೇಶನ್ ಆಗಿದೆ. ಅದರಲ್ಲಿ ಎಲ್ಲ ಎಸ್ ಡಿ ಎಫ್ ಡಿ ಎಲ್ಲ ಒಂದಿಷ್ಟು ಮತ್ತೆ ಬೇರೆ ಬೇರೆ ಪೋಸ್ಟ್ಗಳೆಲ್ಲ ಅದಾವ. ಆದ್ರೆ ಇನ್ನೊಂದು ಹೊಸ ನ್ಯೂಸ್ ಈಗಾಗಲೇ ಟೆಲಿಗ್ರಾಮ್ನಲ್ಲಿ ನಾನು ಹಾಕಿದ ಹಾಗೆ ಹೊಸ ನ್ಯೂಸ್ ಏನಪ್ಪಾ ಅಂತಂದ್ರೆ ಇವತ್ತಿಂದು police constable P S I ಅಂತ ಈಗಾಗಲೇ ಕೆ ನಡೆಸಿದ್ರು. ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಅನ್ನು ಕೂಡ ಈ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ನಡೆಸ್ತಾರಂತೆ, ನಡೆಸ್ತಾರೆ. ಬಟ್ ನನಗ್ ಗೊತ್ತಿರೋ ಪ್ರಕಾರ ಯಾವುದೇ ಪ್ಯಾಟರ್ನು ಚೇಂಜ್ ಆಗಲ್ಲ, ಸೇಮ್ ಇರ್ತದೆ. ಪ್ಯಾಟರ್ನ್ ಚೇಂಜ್ ಆಗಲ್ಲ, ಸೇಮ್ ಇರ್ತದೆ. ನೋಡೋಣ ಮುಂದೆ ಅವ್ರು ಏನ್ ಹೇಳುತ್ತೆ, ಯಾವ ರೀತಿಯಾಗಿ ಅವ್ರು ಕೊಡ್ತಾರ ಅವಾಗ ನೋಡ್ಬೇಕು. ನಾವೇನು ಖಚಿತವಾಗಿ ಹೇಳೋದಕ್ಕೆ ಆಗೋದಿಲ್ಲ. ಯಾವಾಗ ಅದು ಸರ್ಕಾರಿ ಆದೇಶ ಆಗ್ತದೋ ಅವಾಗ್ಲೇ ಅದನ್ನ ಒಪ್ಕೊಳ್ಬೇಕಾಗ್ತದೆ. ಸರಿನಾ? ಎಸ್, ಈಗ ನಾವು ಟೈಮ್ ವೇಸ್ಟ್ ಮಾಡೋದು ಬೇಡ. ಸ್ವಲ್ಪ ಕೆ ಇ ಅಂದ ತಕ್ಷಣನೇ